ಶಿರೂರು ರಾಷ್ಟ್ರೀಯ ಹೆದ್ದಾರಿ ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂರನೇ ಹಂತದ ಶೋಧ ಕಾರ್ಯಾಚರಣೆ ಆರಂಭಗೊಂಡಿದೆ. ಶಿರೂರು ಬಳಿಯ ರಾಷ್ಟ್ರೀಯ ಹೆದ್ದಾರಿ ಬಳಿಯ ಗುಡ್ಡ ಕುಸಿತ ಪ್ರಕರಣ ಅದು. ಗಂಗಾವಳಿ ನದಿಯಲ್ಲಿ ಮೂರನೇ ಹಂತದ ಶೋಧ ಕಾರ್ಯ ಮುಕ್ತಾಯಗೊಂಡಿದೆ. ಸಿಗ್ದಿಲ್ಲ ಜಗನ್ನಾಥ್ ನಾಯ್ಕ್ ಹಾಗೂ ಲೋಕೇಶ್ ನಾಯ್ಕ್ ಅವರ ಮೃತದೇಹ. ಘಟನೆ ನಡೆದು 79 ದಿನವಾದರೂ ಕೂಡ ಮೃತದೇಹಗಳ ಪತ್ತೆಯಾಗಿಲ್ಲ. ಡ್ರೆಜ್ಜರ್ ಯಂತ್ರದ ಮೂಲಕ ಕಾರ್ಯಾಚರಣೆಯನ್ನ ನಡೆಸಲಾಗಿರುತ್ತೆ. ಕೇರಳದ ಲಾರಿ ಚಾಲಕ ಅರ್ಜುನ್ ಮೃತದೇಹ ಇತ್ತೀಚೆಗಷ್ಟೇ ಪತ್ತೆಯಾಗಿರುತ್ತೆ. ಏನು ಆ ಟ್ಯಾಂಕರ್ನ ಬಿಡಿ ಭಾಗಗಳು ಕೂಡ ಪತ್ತೆಯಾಗಿರುತ್ತೆ. ಮೊನ್ನೆಯಷ್ಟೇ 2 ಮೂಳೆಗಳು ಪತ್ತೆಯಾಗಿತ್ತು. DNA ತಪಾಸಣೆಗೆ ಹೋಗಿದ್ದಾವೆ, ಆ ಮೂಳೆಗಳನ್ನು ಕಳುಹಿಸಿ ಕೊಡಲಾಗಿದೆ. ಇದರ ನಡುವೆ ಜಗನ್ನಾಥ್ ನಾಯ್ಕ್ ಹಾಗೂ ಲೋಕೇಶ್ ನಾಯ್ಕ್ ಇವರ ಮೃತದೇಹ ಪತ್ತೆಯಾಗಿಲ್ಲ. ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ಕಡತೋಕ ಮಂಜು ನೀಡ್ತಾರೆ. ಮಂಜು, ಶಿರೂರು ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂರನೇ ಹಂತದ ಶೋಧ ಕಾರ್ಯ ಕೂಡ ಮುಕ್ತಾಯಗೊಂಡಿದೆ. ಆದರೆ ಜಗನ್ನಾಥ್ ನಾಯ್ಕ್, ಲೋಕೇಶ್ ನಾಯ್ಕ್ ಅವರ ಮೃತದೇಹ ಇನ್ನೂ ಕೂಡ ಪತ್ತೆಯಾಗಿಲ್ಲ. ಇನ್ನೂ ಏನಾದರೂ ಕಾರ್ಯಾಚರಣೆ ಮುಂದುವರಿಯುತ್ತಾ ಅಥವಾ ಇಲ್ಲಿಗೆ ಸ್ಟಾಪ್ ಮಾಡ್ತಾರಾ? ಏನಾದರೂ ಡೆಸಿಷನ್ಗೆ ಬಂದಿದ್ದಾರಾ? ಏನಿದೆ ಸದ್ಯದ ಇನ್ಪುಟ್ಸ್?
ಮೃತದೇಹವನ್ನು ಕೂಡ ತೆಗೆಯಲಾಗಿತ್ತು. ಆದ್ರೆ ಜಗನ್ನಾಥ್ ಮತ್ತು ಲೋಕೇಶ್ ಅವರ ಮೃತದೇಹವನ್ನು ಇನ್ನೂ ಕೂಡ ತೆಗೆಯಲಾಗಿಲ್ಲ. ಇವರು ಈ ಒಂದು ದುರ್ಘಟನೆಯಲ್ಲಿ ಸಾವನ್ನಪ್ಪಿದ್ದಾರೆ ಅಂತೇಳಿ ಅವರ ಕುಟುಂಬ ವರ್ಗದವರು ಕೂಡ ಸಾಕಷ್ಟು ಅಲವತ್ಕೊಂಡಿದ್ರು. ಹಾಗಾಗಿ ಅವರು ನಮಗೆ ಕೊನೆ ಕ್ಷಣದಲ್ಲಿ ಅವರೊಂದು ಮೂಳೆಯನ್ನಾದ್ರೂ ಕೂಡ ಹುಡುಕಿ ಕೊಡಿ ಅಂತೇಳಿ ಜಗನ್ನಾಥ್ ಅವರ ಮಗಳು ಕೂಡ ಶಾಸಕರಂತ ಸತೀಶ್ ಇರ್ಬೋದು, ಅವ್ರು ಸಂಬಂಧಿಸಿದ ಮುಖ್ಯಮಂತ್ರಿಯಿಂದ ಹಿಡಿದು ಎಲ್ಲ ಅಧಿಕಾರಿ ವರ್ಗಗಳು ಕೂಡ ಮನವಿ ಮಾಡ್ಕೊಂಡಿದ್ರು. ಆ ಹಿನ್ನೆಲೆಯಲ್ಲಿ ಏನು ಅರ್ಜುನ್ ಮೃತದೇಹ ಬಳಿಕ ಅವರು ಒಂದು ಡ್ರೆಜ್ಜಿಂಗ್ ಏನ್ ಕಾರ್ಯಾಚರಣೆ ಮಾಡಿದ್ರು, ಅದನ್ನ ಮುಂದುವರಿಸ್ತೇವೆ, ಯಾವುದೇ ಕಾರಣಕ್ಕೂ ಈ ಒಂದು ಕಾರ್ಯಾಚರಣೆ ಅಂತ್ಯಗೊಳ್ಳಲ್ಲ ಅಂತ ಹೇಳಿ ಮಾತನಾಡಿದ್ರು. ಆದ್ರೆ ಈಗ ನೋಡಿದ್ರೆ ಬಂದಿರುವಂತ ಮಾಹಿತಿ ನೋಡಿದ್ರೆ ಈಗ ಡ್ರೆಜ್ಜಿಂಗ್ ಕಾರ್ಯಾಚರಣೆ ಅನ್ನ ಸ್ಥಗಿತ ಮಾಡಲಾಗಿದೆ. ಆದ್ರೆ ಏನು ಅಲ್ಲಿ ಆ ಜಾಗದಲ್ಲಿ ಜಗನ್ನಾಥನ ಭಾವನ ಅವರ ಏನು ಹೋಟೆಲ್ ಇತ್ತು, ಆ ಹೋಟೆಲ್ ಪಕ್ಕದಲ್ಲಿ ಏನು ಮಣ್ಣುಗಳಿತ್ತು, ಆ ಮಣ್ಣನ್ನ ಇವತ್ತು JCB Hitachi ಯಂತ್ರದ ಮೂಲಕ ತೆಗೆಯಲಾಗ್ತಾ ಇದೆ. ಆ ಭಾಗದಲ್ಲಾದ್ರೂ ಅವರ ಮೃತದೇಹ ಇರ್ಬೋದು ಹೇಳೋದು ಕೂಡ ಇವತ್ತು ಒಂದು ಕಾರ್ಯಾಚರಣೆ ನಡೆಸಿದ್ದಾರೆ. ಆದ್ರೆ ಏನು ಡ್ರೆಜ್ಜಿಂಗ್ ಕಾರ್ಯಾಚರಣೆಯನ್ನು ಅಂತ್ಯಗೊಳಿಸಿರುವುದಿಲ್ಲ. ಯಾಕಂದ್ರೆ ಸಾಕಷ್ಟು ರೀತಿಯ ಮಣ್ಣು ಕೂಡ ಗಂಗಾವಳಿ ನದಿಯಲ್ಲಿ ಬಿದ್ದಿದೆ. ಅದನ್ನ ತೆಗೆದ ಪಕ್ಷದಲ್ಲಿ ಏನಾದ್ರೂ ಮತ್ತೆ ಮೃತದೇಹಗಳು ಸಿಗ್ಬೋದು ಹೇಳುವುದು ಕೂಡ ಅವರ ಕುಟುಂಬವರದ ಅಳಲಾಗಿತ್ತು. ಆದ್ರೆ ಅದು ಬಂದಾಗಿರೋದ್ರಿಂದ ಇವತ್ತು ಹಿಟಾಚಿ ಮೂಲಕ ಆ ಒಂದು ಅವರ ಭಾವನವರ ಹೋಟೆಲ್ ಇರುವಂತಹ ಜಾಗದಲ್ಲಿ ಅವರು ತೆಗೆಯುವಂತ ಕಾರ್ಯವನ್ನು ಮಾಡ್ತಿದ್ದಾರೆ. ಆದ್ರೆ ಇದು ಎಷ್ಟು ದಿನ ಇವರು ಮಾಡ್ತಾರೆ ಹೇಳೋದು ಕೂಡ ಒಂದು ಕಂಡು ಬರ್ತಾ ಇಲ್ಲ. ದಿವೇಶ್ರೀ,
thank you ನಿಮ್ಮೆಲ್ಲ ಮಾಹಿತಿಗಾಗಿ ಮಂಜು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.